ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಸುಂದರಕಾಂಡದಲ್ಲಿ ಸೀತೆಗೆ ಶುಭ ನಿಮಿತ್ತಗಳು ತೋರಿದುದು ಎಂಬ ಇಪ್ಪತ್ತೊಂಬತ್ತನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಮಹಾವ್ಯಸನದಿಂದ ಪೀಡಿತಳಾಗಿ ಮನಸ್ಸಿನಲ್ಲಿ ಸ್ವಲ್ಪವೂ ಹರ್ಷವಿಲ್ಲದೆ ದುಃಖದಿಂದ ಕಂದಿ ಕುಂದಿ ಕೊರಗುತ್ತಿರುವ ಸೀತೆಗೆ ಹಣಗಾರನನ್ನು ಸೇರಿ ಬದುಕುವ ಉಪಜೀವಿಗಳಂತೆ ಕೆಲ ಕೆಲವು ಶುಭ ನಿಮಿತ್ತಗಳು ತಲೆದೋರುತ್ತಿದ್ದವು. ಶುಭ ಲಕ್ಷಣಗಳುಳ್ಳದ್ದಾಗಿಯೂ ಬಾಗಿದ ರೆಪ್ಪೆಗಳಿಂದ ಕೂಡಿದುದಾಗಿಯೂ ಪಾದ ಕಣ್ಣಾಲೆಯುಳ್ಳದ್ದಾಗಿಯೂ ಸ್ವಚ್ಛವಾಗಿಯೂ ವಿಸ್ತಾರವಾಗಿಯೂ ಇದ್ದ ಆ ಸೀತೆಯ ಎಡಗಣ್ಣು ಮೀನುಗಳಿಂದ ಅಲುಗಿಸಲ್ಪಟ್ಟ ಕಮಲದಂತೆ ಅದರಿತು. ಅಂದವಾಗಿಯೂ ದುಂಡಗೆ ಉಬ್ಬಿದುದಾಗಿಯೂ ಸರ್ವೋತ್ತಮವಾದ ಕೃಷ್ಣಾಗರು ಚಂದನಾನುಲೇಪನಕ್ಕೆ ಯೋಗ್ಯವಾಗಿಯೂ ಪುರುಷೋತ್ತಮನಾದ ಶ್ರೀರಾಮನ ಕರಾಲಿಂಗನ ಸುಖವನ್ನು ಬಹುಕಾಲದಿಂದ ಅನುಭವಿಸುವುದಾಗಿಯೂ ಇದ್ದ ಆಕೆಯ ಎಡದ ತೋಳು ಕ್ಷಣ ಕ್ಷಣಕ್ಕೂ ಅದುರುತ್ತಿತ್ತು. ಒಂದಕ್ಕೊಂದಕ್ಕೆ ಅನುರೂಪವಾಗಿದ್ದ ಆಕೆಯ ತೊಡೆಗಳಲ್ಲಿ ಆನೆಯ ಸೊಂಡಿಲಿಗೆ ಸಮಾನವಾಗಿಯೂ ದಪ್ಪನಾಗಿಯೂ ಸುಂದರವಾಗಿಯೂ ಇದ್ದ ಎಡ ತೊಡೆಯು ಕ್ಷಣ ಕ್ಷಣಕ್ಕೂ ಅದರುತ್ತಾ ಶ್ರೀರಾಮನು ಪ್ರತ್ಯಕ್ಷದಲ್ಲಿಯೇ ಬಂದು ನಿಂತಿರುವನು ಎಂಬುದನ್ನು ಸೂಚಿಸುವಂತಿತ್ತು. ಮತ್ತು ಅಂದವಾದ ಹಲ್ಲಿನ ಸಾಲುಗಳಿಂದ ಕೂಡಿದ ಆ ಸುಂದರಾಂಗಿಯು ಮೇಲೆ ಹೊದೆದಿದ್ದ ಸ್ವಲ್ಪ ಮಲಿನವಾದ ಹೊಂಬಣ್ಣದ ದುಕೂಲವು ಆಗಲೇ ಅವಳಿಗೆ ತನ್ನ ಪ್ರಿಯನ ಸಮಾಗಮವನ್ನು ಸೂಚಿಸುವಂತೆ ಸ್ವಲ್ಪವಾಗಿ ಜಾರಿತು. ಇದುವರೆಗೆ ಅನೇಕಾವರ್ತಿ ಫಲಸಿದ್ಧಿಯನ್ನು ತೋರಿಸಿರತಕ್ಕ ಇವೇ ಮೊದಲಾದ ಕೆನ್ ಇನ್ನೂ ಕೆಲವು ಶುಭ ಶಕುನಗಳು ದುಃಖಿತೆಯಾದ ಆಕೆಯನ್ನು ಎಚ್ಚರಗೊಳಿಸುತ್ತಿದ್ದವು. ಗಾಳಿಗೂ ಬಿಸಿಲಿಗೂ ಒಣಗಿ ಕೆಟ್ಟು ಹೋಗುತ್ತಿರುವ ಪೈರುಗಳು ಮಳೆ ಬಿದ್ದೊಡನೆ ಚಿಗುರಿ ಉಲ್ಲಾಸ ಹೊಂದುವಂತೆ ದುಃಖದಿಂದ ಕಂದಿದ ಆಕೆಯ ಮನಸ್ಸಿನಲ್ಲಿ ಸ್ವಲ್ಪವಾಗಿ ಸಂತೋಷವು ತಲೆದೋರಿತು. ತೊಂಡೆ ಹಣ್ಣಿನಂತಿರುವ ತುಟಿಯಿಂದಲೂ ಅಂದವಾದ ಕಣ್ಣೆವೆಗಳಿಂದಲೂ ಸುಂದರವಾದ ಮುಂಗುರುಳಿನಿಂದಲೂ ಬಾಗಿದ ಹುಬ್ಬುಗಳಿಂದಲೂ ಎಸಳಾದ ಬಿಳಿ ಹಲ್ಲುಗಳಿಂದಲೂ ಕೂಡಿದ ಆಕೆಯ ಮುಖಬಿಂಬವು ರಾಹುವಿನ ಬಾಯಿಯಿಂದ ಬಿಡಲ್ಪಟ್ಟ ಚಂದ್ರ ಬಿಂಬದಂತೆ ಕಳೆಯೇರಿತು. ಅವಳ ಮನಸ್ಸಿನಲ್ಲಿದ್ದ ಶೋಕವು ಕ್ರಮ ಕ್ರಮವಾಗಿ ತಗ್ಗುತ್ತಿತ್ತು. ಅವಳಿಗಿದ್ದ ಬೇಸರವು, ಅವಳಿಗಿದ್ದ ಸಂತಾಪವು ಕಡಿಮೆಯಾಯಿತು. ಹೀಗೆ ಉಲ್ಲಾಸಗೊಂಡ ಮುಖದಿಂದ ಕೂಡಿದ ಆ ಸೀತೆಯು ಚಂದ್ರನಿಂದ ಕೂಡಿದ ಶುಕ್ಲ ಪಕ್ಷದ ರಾತ್ರಿಯಂತೆ ಶೋಭಿಸುತ್ತಿದ್ದಳು. ಇಲ್ಲಿಗೆ ಇಪ್ಪತ್ತೊಂಬತ್ತನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.